ನಾವೆಲ್ಲ ಪಾಳಾಗ್ಬೇಕಿದ್ರಿಂದ ನಾನೆಲ್ಲರನ್ನೂ ರಕ್ಷಿಸ್ತಾ ಇದ್ದೀನಿ, ಇಲ್ಲಿ ಎಲ್ಲರನ್ನೂ ಕಾಪಾಡ್ತಾ ಇದ್ದೀನಿ, ಹಾಗಲ್ಲ ನಂದು ಪಾತ್ರ ಇಲ್ಲ ಸ್ವಾಮಿ ಅಂತಾನೆ ಫಸ್ಟ್ ವಾದ ಶುರುವಾಗೋದಲ್ಲಿ. ಅದು darshan ಆದರೂ ಅಷ್ಟೇನೆ, pavithra gowda ಆದರೂ ಅಷ್ಟೇನೆ, ಇನ್ನೊಬ್ಬ ಎಕ್ಸ್ ವೈ ಝೆಡ್ ಆದರೂ ಅಷ್ಟೇನೆ, ನನ್ನ ಪಾತ್ರ ಇಲ್ಲ. ಎಂಬತ್ತೊಂದು ದಿನಗಳಾದ್ಮೇಲೆ ಜೈಲಿಂದ ಆಚೆ ಬಂದಿರೋದು darshan. ಎಂಬತ್ತೊಂದು ದಿನ ಆಗಿತ್ತು. ಸಿಟಿ ಸಿವಿಲ್ ಕೋರ್ಟ್ ಹಾಲ್ ತಲುಪಿರೋದು darshan ಗ್ಯಾಂಗ್, ಇಡೀ ತಂಡ, darshan ತಂಡ ಏನಿದೆಯಲ್ಲ ತಲುಪಿರೋ ಸಿಟಿ ಸಿವಿಲ್ ಕೋರ್ಟ್. ಇದು darshan ಎಂಟ್ರಿ ಆಗ್ತಿರ್ತಕ್ಕಂಥ ಒಂದು ದೃಶ್ಯ. ಸುಮಾರು ಎಂಬತ್ತು ಎಂಬತ್ತೊಂದು ದಿನಗಳಾದ ಮೇಲೆ darshan ಎಂಟ್ರಿ ಆಗ್ತಿರೋದಿಲ್ಲಿ, ಕೋರ್ಟ್ ಹಾಲ್ ತಲುಪಿರೋದಿಲ್ಲಿ. ಸೊ ಇವತ್ತು ದೋಷಾರೋಪ ನಿಗದಿ ಆಗ್ತಾ ಇದೆ. ಪ್ರತಿಯೊಬ್ಬರಿಗೂ ಇಲ್ಲೇನಾಗ್ಬಿಡುತ್ತೆ, ಎಷ್ಟೋ ಸಂದರ್ಭಗಳಲ್ಲಿ ಎಲ್ಲರೂ ಕಾಯ್ತಾ ಇರ್ತಾರೆ, ರೇಣುಕಾಸ್ವಾಮಿ ಕೊಲೆ ಆಯ್ತಂತೆ, ಕೊಲೆ ಆಯ್ತಂತೆ, ಹದಿನೇಳು ಜನ ಸೇರ್ಕೊಂಡು ಸಾಯಿಸ್ಬಿಟ್ಟಿದ್ದಾರೆ ಅಂತ. ವಿಷಯ ಅಷ್ಟಿದ್ರೂ ಕೂಡ ಈ ಹದಿನೇಳು ಜನದಲ್ಲಿ ಒಂದು ಎರಡು ಮೂರು ನಾಲ್ಕು ಅಂತ ಬರೆದಿರ್ತಾರಲ್ಲ, ಪ್ರತಿಯೊಬ್ಬ ಮನುಷ್ಯಂದ ಏನು ಅಂತ ಹೇಳಿ ಅದಕ್ಕೆ ವೆಯ್ಟ್ ಮಾಡ್ತಿರ್ತಾರೆ. ಯಾಕೆ ಅದಕ್ಕೆ ವೆಯ್ಟ್ ಮಾಡ್ತಾರೆ ಅಂತ ಹೇಳಿದ್ರೆ, ತಮ್ಮ ಮೇಲಿರ್ತಕ್ಕಂಥ ಆರೋಪ ಏನು ಅಂತ ಒಮ್ಮೆ ಅವ್ರು ಓದಿ ಹೇಳಿಬಿಟ್ರೆ ಅದಕ್ಕೆ ತಕ್ಕಂತೆ ಅವರ ಕಡೆಯ ವಕೀಲರು, ನೋಡಿ darshan ಕೋರ್ಟ್ ಹಾಲ್ಗೆ ಎಂಟ್ರಿ ಆಗ್ತಿರುವಂಥ ದೃಶ್ಯ ಇದು, ನೀವು ನೋಡ್ತಾ ಇದ್ದೀರಾ. ಸುಮಾರು ಎಂಬತ್ತೊಂದು ದಿನಗಳಾದ ಮೇಲೆ darshan ಕೋರ್ಟ್ ಹಾಲ್ಗೆ ಎಂಟ್ರಿ, ಕೋರ್ಟ್ ಹಾಲ್ಗೆ darshan ಎಂಟ್ರಿ ಆಗ್ತಿರೋದು. ಫುಲ್ ಫ್ರೇಮ್ ಫುಲ್ ಫ್ರೇಮ್ ತೋರ್ಸಪ್ಪ, ಫುಲ್ ಫ್ರೇಮ್ ತೋರಿಸಿ. ಅದು ಸುಮಾರು ಎಂಬತ್ತ ಒಂದು ದಿನಗಳಾಗಿದೆ. ಎಂಬತ್ತೊಂದು ದಿನ ಆದಮೇಲೆ pavithra gowda ನೋಡಿದ್ದು ಇವತ್ತೇ, darshan ನೋಡ್ತಿರೋದು ಇವತ್ತೇ, ಎರಡೂವರೆ ತಿಂಗಳು ದಾಟಿಬಿಟ್ಟಿದೆ ಇವತ್ತಿಲ್ಲಿ ಬರ್ತಿರೋದು. ಸೊ ನಾವು ಇಲ್ಲಿ ನೋಡ್ತಾ ಇದ್ದೀವಿ, ಇದೀಗ ಬರೀ darshan ಅಲ್ಲ, ಎಲ್ಲ ಎಲ್ಲ ಆರೋಪಿಗಳು. ಈ ನಾಗರಾಜು ಹಿಂದೆ ಇದ್ದಿರ್ಬೇಕಲ್ಲಿ, ನಾಗರಾಜು ಇರಬೇಕಲ್ಲಿ, darshan ಏನೋ ಪರ್ಸ್ನಲ್ ಕೆಲಸಗಾರ ಅಥವಾ ಮ್ಯಾನೇಜರು ಏನೋ ಹೇಳ್ತಾರೆ, ಇರಲಿ, ಅವ್ರು ಏನು ಡೆಸಿಗ್ನೇಷನ್ ಕೊಟ್ಟಿದ್ರೋ ನಮ್ಗೆ ಗೊತ್ತಿಲ್ಲ. ಇವರೆಲ್ಲರೂ ಕೂಡ ಇದೀಗ ಕೋರ್ಟ್ ಹಾಲ್ ಕಡೆಗೆ ಎಂಟ್ರಿ ಆಗ್ತಾ ಇದ್ದಾರೆ. ಇಲ್ಲಿ ಹಾಜರಾಗಲೇಬೇಕಿತ್ತು ಇವತ್ತು, ಯಾರು ಇಲ್ಲ ಎನ್ನುವಂತಿಲ್ಲ, ಇಲ್ಲ ಬರಲ್ಲ ಆಗ್ಲಿಲ್ಲ ಇದು ಹೇಳುವಂತಿರಲಿಲ್ಲ. ಎಲ್ಲ ಎಲ್ಲ ಹದಿನೇಳು ಆರೋಪಿಗಳು, ಒಂದು ಐದು ಜನ ಆರೋಪಿಗಳು ಬೇಲ್ ಮೇಲೆ ಇರಬೇಕೀಗ, ಅವರು ಅವ್ರು ಸಪ್ರೇಟಾಗಿ ಬರ್ತಾರೆ. ಇಷ್ಟು ಜನ ಎಸ್ಕಾಟ್ ಮಾಡಿ ಕರ್ಕೊಂಡು ಬಂದಿದ್ದಾರಲ್ಲ ಇವರೆಲ್ಲ. ಈ ಕಡೆ pavithra gowda, pavithra gowda ಇಲ್ಲಿ ವ್ಯಾನಲ್ಲಿ ಕೂತಿರೋದಿಲ್ಲಿ pavithra gowda ಸೇರಿ ಎಲ್ಲ ಹದಿನೇಳು ಆರೋಪಿಗಳು ಇರಬೇಕಾಗತ್ತೆ. ಪರಪ್ಪನ ಅಗ್ರಹಾರದಿಂದ ಒಂದು ಹನ್ನೊಂದು ಹನ್ನೆರಡು ಜನನ ಇವತ್ತು ಕರ್ಕೊಂಡು ಬಂದಿರೋದು ಅಲ್ಲಿಂದ. ಇನ್ನೊಂದಷ್ಟು ಐದಾರು ಜನ ಆರೋಪಿಗಳು ಅವರು ಬೇಲ್ ಮೇಲಿದ್ದರು, ಅವ್ರು ನೇರವಾಗಿ ಅವ್ರ ಕೋರ್ಟಿಗೆ ಬರ್ತಾರೆ. ಯಾಕಂದರೆ ಅವ್ರು ಆಲ್ರೆಡಿ ಬೇಲ್ ಇರೋದ್ರಿಂದ ಅವರು ಏನು ಅವ್ರಿಗೇನು ಎಸ್ಕಾಟ್ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ, ಇರಲಿ. ಆದರೂ ಕೂಡ ಅವ್ರು ಕರ್ಕೊಂಡ್ಬರ್ಬೇಕಾದ್ರೆ ಅವರು ಪೊಲೀಸರ ಒಳಗಡೆ ಬಿಡ್ತಾರೆ ಅವ್ರನ್ನ. ಸೊ ಇಷ್ಟು ಜನಗಳೇನು ಅಂತ ಹೇಳಿದ್ರೆ ನನ್ನದು ನನ್ನ ಮೇಲೆ ಇರ್ತಕ್ಕಂಥ ಆರೋಪ ಏನು ಅಂತ ಅಷ್ಟಕ್ಕೆ ಅವ್ರು ಕಾಯ್ತಾ ಇರ್ತಾರೆ. ಆ ಒಂದು ಒಂದು ಶೀಟಲ್ಲಿ ಓದ್ತಾರೋ, ಎರಡು ಶೀಟಲ್ಲಿ ಓದ್ತಾರೋ, ಹತ್ತು ಶೀಟಲ್ಲಿ ಓದ್ತಾರೋ, ಅವ್ರು ಓದಿದ ತಕ್ಷಣ ಅವ್ರ ಕಡೆ ವಕೀಲರು ಅಲರ್ಟ್ ಆಗ್ತಾರಲ್ಲಿ. darshan ಮೇಲೆ ಏನಿದೆ, ನಾಗರಾಜನ್ ಮೇಲೆ ಏನಿದೆ, ವಿನಯ್ ಮೇಲೆ ಏನಿದೆ, ಪವನ್ ಮೇಲೆ ಏನಿದೆ, ಇಷ್ಟು ಒಂದು ಅವ್ರು ನೋಡ್ಕೊಳ್ತಾರಲ್ಲ, ಅದು ನೋಡ್ಕೊಂಡ ತಕ್ಷಣ ಅದಕ್ಕೆ ತಕ್ಕಂತೆ ಲೂಪ್ ಹೋಲ್ ಎಲ್ಲಿದೆ, ಇಲ್ಲಿ ನನ್ನ ಪಾತ್ರ ಇಲ್ಲ ಅಂತ ಪ್ರೂವ್ ಮಾಡಕ್ಕೆ ಏನು ಲೂಪ್ ಹೋಲ್ ಇದೆ ಅಂತ ಹೇಳಿ ಮಾಸ್ಕ್ ಅನ್ನ ಹಾಕೊಂಡು ಕುಂಕುಮವನ್ನ ಇಟ್ಕೊಂಡು ಬಂದಿರೋದು darshan. ಕೋರ್ಟ್ ಹಾಲ್ನಲ್ಲಿ ಕೊಲೆ ಆರೋಪಿ ಆಲ್ರೆಡಿ darshan ಇರೋದು.
ಕೆಲವೇ ಕ್ಷಣಗಳಲ್ಲಿ ಚಾರ್ಜ್ ಫ್ರೇಮ್ ಪ್ರಕ್ರಿಯೆ ಶುರುವಾಗ್ತಾ ಇದೆ. ಕಿಕ್ಕಿರಿದು ಸೇರಿದ್ದಾರೆ ಅಲ್ಲಿ ವಕೀಲರು ಕೋರ್ಟ್ ಹಾಲ್ನಲ್ಲಿ. ಮಾಸ್ಕ್ ಹಾಕೊಂಡು ಕುಂಕುಮ ಇಟ್ಕೊಂಡು darshan ಬಂದಿರೋದು ಕೋರ್ಟ್ ಹಾಲ್ಗೆ. ಕೋರ್ಟ್ ಹಾಲ್ನಲ್ಲಿ ಕೊಲೆ ಆರೋಪಿ darshan ಕೋರ್ಟ್ ಹಾಲ್ನಲ್ಲಿ ಇರೋದಿಲ್ಲಿ. ಸೆಷನ್ಸ್ ಕೋರ್ಟ್ಗೆ ಬಂದಿರೋದು pavithra gowda. ಎಲ್ಲ ಆರೋಪಿಗಳು ನಮಗೆ ಇಲ್ಲಿ ಕಾಣಿಸ್ತಾ ಇದ್ದಾರೆ. ಎಲ್ಲ ಆರೋಪಿಗಳು ಆಮೇಲೆ ಮಾರ್ಕ್ ಮಾಡಿ ಹೇಳ್ತೀವಿ ಇವ್ರು ಯಾರ್ಯಾರು ಏನೇನು ಅಂತ ಹೇಳಿ. ಮೇನ್ಲಿ darshan ಈ ಒಂದು ಕೇಸ್ಗೆ ಸಂಬಂಧಪಟ್ಟಂತೆ ಪ್ರಕರಣದ ಪ್ರಮುಖ ಆರೋಪಿ darshan. ಶೆಡ್ ಕರ್ಕೊಂಡು ಹೋದಾಗಲೂ ಕೂಡ ಒಂದು ಚಾನ್ಸ್ ಇತ್ತೇನೋ, ಒಂದು ಚಾನ್ಸ್ ಇತ್ತೇನೋ, ಕಳುಹಿಸುವಂತಹ ಬಿಟ್ಟು ಬಿಡುವಂತಹ ಚಾನ್ಸ್ ಇತ್ತೇನೋ, ಅಥವಾ ಪೊಲೀಸರಿಗೆ ಒಪ್ಪಿಸುವಂತಹ ಚಾನ್ಸ್ ಇದ್ರೂ ಕೂಡ ಹೇಳ್ತಾರಲ್ಲ, ಅದೃಷ್ಟ ದೇವಲೋಕವನ್ನು ಆಳ್ತಾ ಇದ್ರೆ, ಅದೃಷ್ಟ ದೇವಲೋಕವನ್ನು ಆಳ್ತಾ ಇದ್ರೆ ಬುದ್ಧಿ ಕತ್ತೆ ಮೇಯಿಸ್ತಾ ಇತ್ತು ಅಂತ. ಬಹುಶಃ ಇಂಥ ಕೇಸ್ ನೋಡೇ ಯಾರೋ ಬರೆದಿರ್ಬೇಕು ಅದನ್ನ. ದೇವಲೋಕವನ್ನು ಆಳುವಂಥ ಇಂದ್ರನ ಅಷ್ಟೈಶ್ವರ್ಯಗಳನ್ನು ನಾಚಿಸುವಂತಹ ಅದೃಷ್ಟ ಒಂದು ಕಡೆ ಒದ್ದುಕೊಂಡು ಒದ್ದುಕೊಂಡು ಬರ್ತಾ ಇದ್ರೆ, ಇದು ಯಾವುದು ನನಗೆ ಬೇಡ ಅಂತ ಅಂತ ಅದೃಷ್ಟವನ್ನೇ ಒದ್ದು ಒದ್ದು, ಯಾಕೆಂದ್ರೆ ಬುದ್ಧಿ ಕತ್ತೆ ಮೇಯಿಸ್ತಾ ಇರುತ್ತಲ್ಲ, ಹೀಗೆ ಮಾಡ್ಕೊಂಡ್ರಾ ಇಷ್ಟು ಜನ ಅಂತ. ಇಲ್ಲಿ ಇದರಲ್ಲಿ ಯಾರು ಕ್ರೈಮ್ ಸೀನ್ಗೆ ಯಾವಾಗ ಎಂಟ್ರಿ ಆದರು, darshan ಪಾತ್ರ ಏನು, ಶೆಡ್ಗೆ ಯಾವಾಗ ಹೋಗಿದ್ದು, ಹೊಡೆದದ್ ನಿಜ, ಸಾಯಿಸಿಲ್ಲ ನಾನು, ನಾನು ಎರಡೇಟ್ ಹಾಕಿದೆ, ಹೊಡೆದೆ, ನನ್ನ ಪಾಡು ನಾನು ಆಚೆ ಬಂದೆ, ಲೋಕ ಲೋಕಾಭಿರಾಮವಾಗಿ ಪಟ್ಟಣಗೆರೆ ಜಯಣ್ಣವ್ರ ಮನೆಯಲ್ಲಿ ನಾನು ಹರಟಿದ್ದೀನಿ, ವಾಪಸ್ ಬಂದ ಮೇಲೆ ಇನ್ನೂ ಒಳಗಡೆ ಯಾರ್ಯಾರೋ ಇದ್ದರು, ಅವರು ಊಟ ಮಾಡಿ ಅಂತ ನಾನು ದುಡ್ಡು ಕೊಟ್ಟು ಬಂದಿದ್ದೀನಿ, ಊಟ ಮಾಡಿದ್ರೋ ಇನ್ನೇನು ಮಾಡಿದ್ರೋ, ಅವ್ನು ಏನು ಹೊಡೆದು ಬಿಟ್ರೋ ಸಾಯಿಸ್ಬಿಟ್ರೋ, ನನ್ನ ತಲೆ ಮೇಲೆ ಬಂತು ಅಂತ ನಾಳೆ ದಿನ ಬೇಕಾದರೆ ಇದೇ darshan ವಾದ ಮಾಡಬಹುದು. It is up to him. Darshan ವಾದ ಅದು ಬೇರೆ ವಿಚಾರ. ಆದರೆ ಈ ಇಡೀ ಒಂದು ಜ ಈ ಒಂದು ಇಡೀ ಪ್ರಕ್ರಿಯೆಯಲ್ಲಿ ಒಂದು ಪಾತ್ರ ಆಗಬೇಕಾಗಿತ್ತ darshan ಅಂತ darshan ಅಂತ ಒಂದು ದೊಡ್ಡ ಪ್ರಶ್ನೆ ಇದೆ ಇಲ್ಲಿ. ಬರೀ darshan ಅಲ್ಲ, ಈಗ ಅನೇಕರು ಇದರಲ್ಲಿ ಏನಾಗುತ್ತೆ, ಯಾರೋ darshanಗೆ ಕಾರ್ ಓಡಿಸ್ಕೊಂಡು ಹೋಗಿರ್ತಾರೆ, ಹೊಡಿಬೇಡೋಣ ಬಿಟ್ಟುಬಿಡೋಣ ಅಂತ ಇನ್ಯಾರೋ ಕರೆದಿರ್ತಾರೆ, ಅಲ್ಲಿ ಕೇಳಿರ್ತಾರೆ, ಆಯ್ತ್ಕೊಂಡ್ರೋ ಹೋಗಿ ಇದ್ಮೇಲೆ ಈ ಥರ ಮಾಡಬಾರ್ದು ಅಂತ ಹೇಳಿ ಕಳಿಸಿರ್ಬಹುದು, ನಮ್ಗೆ ಗೊತ್ತಿಲ್ಲ. ತೀರಾ ಸಾಯೋವರೆಗೂ ಆ ವ್ಯಕ್ತಿಯನ್ನ ಈ ಈ ಮನುಷ್ಯನೇ ಜಜ್ಜಿಬಿಟ್ಟ, ತುಳಿದು ಬಿಟ್ಟ, ಒದ್ದು ಬಿಟ್ಟ ನಾವು ಹೇಳೋಕ್ಕಾಗಲ್ಲ. ಈ ಥರ ಆಚೆ ಬಂದಿರಬೇಕು. ಒಂದೆರಡು ಡೇಟ್ ಹಾಕಿದ ಮೇಲೆ pavithra gowda ಚಪ್ಪಲಿನ ಹೊಡೆದ್ರು ಅಂತ ಆರೋಪ ಇದೆ. ಆರೋಪ ಆದಮೇಲೆ ಅಂದರೆ ಆ ಒಂದು ಆ ಥರ ಹೊಡೆದ ಮೇಲೆ ಇವರು ಆಚೆ ಬಂದಿರಬಹುದು, ಆಮೇಲೆ ಯಾರೋ ಸಾಯಿಸಿರ್ಲೂಬಹುದು. ಬೇಕಿತ್ತ ಅಂತ ವಿಷಯ ಅಷ್ಟೇ ಇಲ್ಲಿ. ಇಷ್ಟು ವಿಷಯ ಬೇಕಿತ್ತ? ತಾನೇ I G ಆಗ್ಬಿಡೋದು, ತಾನೇ ಕಮಿಷನರ್ ಆಗ್ಬಿಡೋದು, ಅವರೇ ಮಾಡಲ್ವಲ್ರಿ, I G ಕಮಿಷನರ್ಗಳೇ ಮಾಡಲ್ಲ ಈ ಕೆಲಸಗಳನ್ನು. ಪೊಲೀಸರು ಬಿಟ್ಬಿಟ್ಟಿದ್ದಾರೆ ಈಗ. ಈ ವರ್ಕೌಟ್ಸ್ ಎಲ್ಲ ಇಲ್ಲ ಇವಾಗ. ಆ ಲೆವೆಲ್ ಹಿಂದೆ ನಾವೆಲ್ಲ ಕೇಳ್ತಾ ಇದ್ವಲ್ಲ, ಹ್ಯೂಮನ್ ರೈಟ್ಸ್ ಸ್ಟ್ರಾಂಗ್ ಆದ್ಮೇಲೆ ಆ ಲೆವೆಲ್ ಇಲ್ಲ ಅವರು. ಸೆಷನ್ಸ್ ಕೋರ್ಟ್ಗೆ ಬಂದಿರೋದು pavithra gowda. ಇಡೀ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಥೆ ಶುರುವಾಗಿದ್ದು ಎಲ್ಲಿಂದ ಅಂತ ಹೇಳಿದ್ರೆ pavithra gowda ಇಂದ ಅಂತ ಹೇಳಬೇಕು, ಬೇರೆ ಇನ್ನೇನಿಲ್ಲ. darshan ಸೇರಿ ಏಳು ಆರೋಪಿಗಳು ಒಂದ್ ಕಡೆ ಬಂದಿದ್ದಾರೆ. ಕೆಲವೇ ಕೆಲವು ಕ್ಷಣಗಳಲ್ಲಿ ಚಾರ್ಜ್ ಫ್ರೇಮ್ ಶುರುವಾಗುತ್ತೆ. ಅಳು ಮುಖದಲ್ಲಿಯೇ ಕೋರ್ಟ್ ಹಾಲ್ಗೆ ಬಂದಿರೋದು pavithra gowda, ಸೆಷನ್ಸ್ ಕೋರ್ಟ್ಗೆ ಬಂದಿರೋದು pavithra gowda. ಇದೀಗ darshan ಸೇರಿ ಏಳು ಆರೋಪಿಗಳು ಒಂದ್ ಕಡೆ ಎಂಟ್ರಿ ಆಗಿದ್ದಾರೆ. ಏಳು ಆರೋಪಿಗಳು ಒಂದು ವ್ಯಾನಲ್ಲಿ ಬಂದಂಥವ್ರು, ಉಳಿದವರು ಇದೀಗ ಸಪ್ರೇಟಾಗಿ ಅವ್ರು ಬಂದಿರಬೇಕು, ಇನ್ನೊಂದು ಗಾಡಿಯಲ್ಲಿ ಬಂದಿರಬೇಕು ಅವರು. ಅವರು ಕೂಡ ಕೆಲವು ಕ್ಷಣ ಅವರು ಎಂಟ್ರಿ ಆಗಬೇಕಾಗತ್ತೆ. ಕಾರಣ ಹದಿನೇಳು ಜನ ಕೂಡ ಇರಬೇಕಲ್ಲ. ಇವರು ಏಳು, pavithra gowda ಒಂದು ಎಂಟು ಅಂತ ಆದಾಗ ಒಂದು ಒಂಬತ್ತು ಜನ ಬರಬೇಕಾಗತ್ತೆ ಇದೀಗ. ಅವರು ಕೂಡ ಅಲ್ಲಿ ಹಾಜರಾಗಬೇಕಾಗತ್ತೆ. ಅವರ ಹೆಸರನ್ನು ಕರೆದು ನಿಲ್ಲಿಸ್ಕೊಳ್ತಾರಲ್ಲ, ಸಾಲ ನಿಲ್ಲಿಸ್ಕೊಳ್ತಾರೆ. ನಿಲ್ಲಿಸ್ಕೊಂಡು ಕರೆದಾಗ ಕೈ ಕಟ್ಕೊಂಡು ನಮಸ್ಕರಿಸಿ ನ್ಯಾಯಾಧೀಶರಿಗೆ darshan ಅಂತ ಹೇಳಿದಾಗ ಬಂದು ನಿಂತ್ಕೊಂಡು ನಮಸ್ಕಾರ ಸ್ವಾಮಿ ಅಂತ ನಿಂತ್ಕೊಳ್ಬೇಕು. ಅಲ್ಲಿ ನಿಂತ್ಕೊಂಡಾಗ ಚಾರ್ಜ್ ಫ್ರೇಮ್ ಶುರುವಾಗುತ್ತೆ. ಅಲ್ಲಿ ಬಹುಶಃ ಬಾಕ್ಸಲ್ಲಿ ನಿಲ್ಲಿಸ್ತಾರೆ ಅಂತ ಕಾಣುತ್ತೆ. ಇರಲಿ, ಕಟಕಟೆಯಲ್ಲೋ ತುಂಬ ಜನ ಇದೆ, ಕೆಲವೊಮ್ಮೆ ಕಟಕಟೆಯಲ್ಲೋ ಕರೀತಾರೆ, ಕೆಲವೊಮ್ಮೆ ಎದುರುಗಡೆ ಮಧ್ಯಕ್ಕೆ ಮುಂದಕ್ಕಲ್ಲಿ ಆ ಯು ಶೇಪಲ್ಲಿ ಒಂದು ಟೇಬಲ್ ಇರುತ್ತೆ, ಅದ್ರ ಮುಂದಕ್ಕೆ ಕೂಡ ಕರೆದು ಕೂಡ ಕೆಲವೊಮ್ಮೆ ಮಾಡಬಹುದು. ಇರಲಿ, ವೆಯ್ಟ್ ಮಾಡೋಣ ಅದಕ್ಕೆ. ಸೆಷನ್ಸ್ ಕೋರ್ಟ್ಗೆ ಬಂದಿರೋದು pavithra gowda, darshan ಹಾಗೂ ಇತರ ಆರೋಪಿಗಳು. ಕೆಲವೇ ಕೆಲವು ಕ್ಷಣಗಳಲ್ಲಿ ಈ ರೇಣುಕಾ ಸ್ವಾಮಿ ಅವರ ಕೇಸಲ್ಲಿ ಇವ್ರಿವ್ರ ಪಾತ್ರ ಏನು ಅಂತ ಹೇಳಿ ನ್ಯಾಯಾಲಯ ಹೇಳುತ್ತೆ. ಕರ್ಕೊಂಡು ಬಂದಿದ್ದವ್ರು ಯಾರು, ಹೊಡೆದವ್ರು ಯಾರು, darshan ಸೀನ್ಗೆ ಎಂಟ್ರಿ ಆಗಿದ್ದು ಯಾವಾಗ, ಎಕ್ಸಿಟ್ ಆಗಿದ್ದು ಯಾವಾಗ, ಎಕ್ಸಿಟ್ ಆದ ಎಷ್ಟು ಗಂಟೆಗಳ ನಂತರ ರೇಣುಕಾಸ್ವಾಮಿ ಸತ್ತು ಹೋಗಿದ್ದು, darshan ಹೊಡೆದಂಥ ಏಟಿಗೆ ರೇಣುಕಾಸ್ವಾಮಿ ಸತ್ತಿದ್ದ, ಬೇರೆ ಯಾರಾದರೂ ಹೊಡೆದಂಥ ಏಟುಗಳಿಗೆ ಸತ್ರ, ಏನೆಲ್ಲ ಇರುತ್ತಲ್ಲ ಅಲ್ಲಿ ಏನಾಗ್ಬಿಡ್ತಿದ್ದ ಟೈಮಲ್ಲಿ. ಇಂಥ ಒಂದು ವಿಚಾರದಲ್ಲಿ ಎರಡು ವಿಚಾರ ನಾವು ಯಾವತ್ತೂ ಮೈಂಡಲ್ಲಿ ಇಟ್ಕೊಳ್ಬೇಕಾಗತ್ತೆ. ಒಂದು, ಈ ಥರದ ಕೇಸಲ್ಲಿ ಯಾರು ಯಾರನ್ನೂ ಕಾಪಾಡಕ್ಕೆ ಹೋಗಲ್ಲ, ಕೀಪ್ ಇನ್ ಮೈಂಡ್. ಈ ಹದಿನೇಳು ಜನ ಇದ್ದಾರಲ್ಲ ಇಲ್ಲಿ, ಅಯ್ಯೋ ನಮ್ಮ ಬಾಸು darshan, ನಾವು ಬಿಡಿಸ್ಬಿಡ್ಬೇಕು ಅವ್ರನ್ನ, ಅವರೊಬ್ಬರು ಆಚೆ ಇದ್ಬಿಟ್ರೆ ಓಕೆ, ನಮಗೆ ಯಾರೂ ಬರಲ್ಲ. ಇಷ್ಟೊತ್ತಿಗಾಗಲೇ ಅವ್ರಿಗೆ ಎಲ್ಲ ಲೋಕ ಕಾಣಿಸ್ಬಿಟ್ಟಿರುತ್ತೆ, ಎಲ್ಲ ಲೋಕಗಳು, ಜೈಲು, ವಾತಾವರಣ, ಅಲ್ಲಿ ಊಟ ಇವರಿಗೆ ಹಿಡಿಸ್ತಾ ಇದೆಯೋ ಹಿಡಿಸ್ತಾ ಇಲ್ವೋ, ಬಿಸಿಲು ಸಿಗ್ತಾ ಇದೆಯೋ ಇಲ್ವೋ. ಈ darshan ವಿಚಾರದಲ್ಲಿ ಮೊದಲು ಒಂದು ಭಾಗ ಒಂದರಲ್ಲಿ ಜೈಲಲ್ಲಿ ಇದ್ರಲ್ಲ, ಅವತ್ತಿಗಿಷ್ಟು ಪರಿಣಾಮ ಆಗಿದ್ದಿರ್ಲಿಕ್ಕಿಲ್ಲ. ಭಾಗ ಎರಡರಲ್ಲಿ ಜೈಲಲ್ಲಿದ್ದಾರಲ್ಲ, ಇದು ನಿಜವಾದಂಥ ನರಕವನ್ನು ಈ ಆರೋಪಿಗಳಿಗೆ ತೋರಿಸ್ಬಿಟ್ಟಿದೆ. ಇಲ್ಲಿ ಪ್ರತಿಯೊಂದಕ್ಕೂ ಜೈಲ್ ಮ್ಯಾನ್ಯುಯಲ್. ಸಿಗರೇಟ್ ಬೇಕು, ಸುಪ್ರೀಂ ಕೋರ್ಟಿಂದ ಬರ್ಸ್ಕೊಂಡು ಬನ್ನಿ. ಇನ್ಯಾವುದೋ ಸ್ಟ್ರಾಂಗ್ ಆಗಿರೋ ನಂಗೆ ಚೆನ್ನಾಗಿರೋ ಊಟ ಬೇಕು, ಸುಪ್ರೀಂ ಕೋರ್ಟಿಂದ ಬರ್ಸ್ಕೊಂಬನ್ನಿ. ಮನೆ ಊಟ ಬೇಕು, ಬರ್ಸ್ಕೊಂಬನ್ನಿ. ಈ ಮಟ್ಟಕ್ಕೆ ಹೋಗ್ಬಿಟ್ಟಿದ್ದಾರೆ ಎಲ್ಲರೂ ಕೂಡ. ಸೊ ಹಾಗಾಗಿ ಇಲ್ಲಿ ಒಂದು ಕಡೆ pavithra gowda, pavithra gowda ಅಳುಮುಖ ಅಂತ ಹೇಳ್ತಾರೆ, ಇರಲಿ, ಅಳುಮುಖದೊಂದಿಗೆ pavithra gowda ಅಲ್ಲಿ ಬಂದಿರೋದು ಅಂತ ಹೇಳಿ, ನಾವು ಯಾರು ಅಲ್ಲ ಇಲ್ಲಿ, ಇವ್ರು ಕೊಲೆನೇ ಮಾಡಿಬಿಟ್ಟಿದ್ದಾರೆ, ಇವ್ರಿಗೆ ಶಿಕ್ಷೆ ಆಗ್ಬಿಡ್ಬೇಕು, ನಮ್ಗೆ ಯಾರಿಗೂ ಗೊತ್ತಿಲ್ಲ. ಆರೋಪಿಗಳಂತಷ್ಟೇ ನಾವು ಹೇಳ್ತಿರೋದು. ಒಂದು ಕಡೆ darshan, ಇನ್ನೊಂದು ಕಡೆ pavithra gowda. darshan ಮತ್ತು ಏಳು ಜನ ಬಂದಿದ್ದಾರೆ, ಒಂದು ಕಡೆ pavithra gowda ಬಂದಿರೋದು. darshan ಒಂದು ಸ್ವಲ್ಪ ಮಾಸಿದ ನೀಲಿ ಬಣ್ಣದ ಹುಡಿ, ಆ ಒಂದು ಡ್ರೆಸ್ಸಲ್ಲಿ darshan ಬಂದಿರಬೇಕಿಲ್ಲಿ. pavithra gowda ಕಪ್ಪು ಬಣ್ಣದ ಬಟ್ಟೆಯಲ್ಲಿ pavithra gowda ಇಲ್ಲಿ ಎಂಟ್ರಿ ಆಗಿರೋದು. darshan ಕುಂಕುಮ ಎಲ್ಲ ಇಟ್ಕೊಂಡು ಬಂದಿದ್ದಾರಂತೆ. ಅವರ ದೈವ ಭಕ್ತಿ ಅವರಿಗೆ. ಬಹುಶಃ ಅವರ ಪತ್ನಿ ವಿಜಯಲಕ್ಷ್ಮಿ ಇದ್ದಾರಲ್ಲ, ವಿಜಯಲಕ್ಷ್ಮಿ darshan ಜೈಲಲ್ಲಿ ಇದ್ದಂಥ ಸಂದರ್ಭದಲ್ಲಿ ಇಡೀ ಕೇಸ್ ಆ ಶುರುವಾದಾಗಿಂದ ನಾನು ಕೂಡ ಗಮನಿಸ್ತಾ ಇದ್ದೀವಿ. ಯಾರಾದರೂ ಒಂದು ಕಲ್ಲಲ್ಲಿ ದೇವರಿದೆ ಅಂತ ಹೇಳಿದ್ರೆ ಆ ಕಲ್ಲಿಗೂ ನಮಸ್ಕರಿಸಿ ಅದಕ್ಕೂ ಬೇಕಾದ್ರೆ ಅರ್ಶಿನ ಕುಂಕುಮ ಹಚ್ಚಿಬಿಟ್ಟು ಪೂಜೆ ಮಾಡ್ಕೊಂಡು ಬಂದಿರತಕ್ಕಂಥ ಮಹಿಳೆ ಅವರೇ ಕೊಟ್ಟಿರಬೇಕು. ಆ ಒಂದು ಕುಂಕುಮವನ್ನು ಹಾಕ್ಕೊಂಡು darshan ಇವತ್ತು ಕೋರ್ಟ್ ಹಾಲ್ಗೆ ಬಂದಿರೋದು.